ಹಾಯ್ ಎಲ್ಲರಿಗೂ ಹ್ಯಾಪಿ ಹೋಲಿ ಹೇಳ್ತಾ ಬರ್ರಿ. ನಮ್ಮ ಮನೆ ಹೊರಗೆ ಏನೋ ಮಾಡಾಕತ್ತಾರ, ಏನು ಮಾಡತ್ತಾರ ಏನೋ ನೋಡೋಣ. ಅಜ್ಜಿ ಇಲ್ಲಿ ಕುಂತಾಳ, ಅಲ್ಲೇನೋ ಮಾಡತ್ತಾರ ಬರ್ರಿ. ಏನು ಮಾಡತ್ತಾರೋ? ಇಲ್ಲೇನೋ ಕಟ್ಟಿಗೆ ಜೋಡ್ಸ್ಯಾರು.
ನಾ ಮಧ್ಯಾಹ್ನದಾಗ ಒಂದು ಎರಡು ಮಾತು ಹೇಳ್ತೀನಿ ಬಾ, ನೀವು ಒಂದು ಟಿಕ್ಲಿ ಕೊಡು. ನಾನು ಹೃದಯಕ್ಕೆ ಮುಟ್ಟಿ, ಮನ್ಸಿಗೆ ಮುಟ್ಟಿ, ಮೈಂಡಿಗೆ ಮುಟ್ತಿ. ಯಾಕಂದ್ರೆ ಇನ್ನು ಮೂರು ತಿಂಗಳಿಗೆ ನಮ್ಮ ತಮ್ಮ ಸಾಯ್ತಾನಂದ್ರೆ ನಾ ಶಟ್ಕೊಂಡ್ ಬಿಟ್ಟು ಬಿಟ್ನಿ. ಯಾಕೆ ಶಟ್ಕೊಂಡ್ ಬಿಟ್ನಿ? ಎಟ್ರ ಬುದ್ಧಿ ಹೇಳೋದು ಇವ್ರಿಗೆ? ಒಬ್ಬರು ಹ್ಞೂ ಅಂದ್ರೆ ಹೇಳ್ತಾನ ಅವನ. ಇಲ್ಲ ಅವ್ರ ಅವ್ರ ಮೊಬೈಲ್.
<laughs> ಹೇಳ್ರಿ. ಅಲ್ಲ ಏನೋ ಹೇಳಾಕಿದ್ದೆ ರೀ. ಇವತ್ತು ನಮ್ಮ ಭಾವ ಫೋನ್ ಕಳ್ಸ್ಯಾರ. ಈಗ ಅಮ್ಮನ ಫೋಟೋ ಹುಡ್ಕೊಂಡ್ನಿ, ಅಲ್ಲಿಂದ ವಿಡಿಯೋ ಚಾಲೂ ಮಾಡ್ಕೊಂಡು ಹೊಸ ಫೋನ್ ತೊಗೊಂಬಂದೀನಿ ರೀ.
ಹಾಂ ಹಾಂ ಫಸ್ಟ ಹಾಂ ನಿಮ್ಮ ಮಕ್ಳು ನೀರಾಗ ಒಗಿತಾರೋ, ಮತ್ತೆ ತರ್ತೀರಿ, ಮತ್ತೆ ಏನು ಮಾಡ್ಕೊಡ್ತೀರಿ?
ಅದಕ್ಕೆ ಇದು ವಾಟರ್ ಪ್ರೂಫ್ ಕೊಡ್ಸ್ಯಾರ ಅದಕ್ಕೆ ನಮ್ಮ ಭಾವ.
ಹಾಂ, ಈಗ ನೋಡಿ, ನಮ್ಮ ತಮ್ಮ ಮೂರು ತಿಂಗಳಿಗೆ ಮಾತು ಬಿಟ್ನಿ, ನಮ್ಮ ತಮ್ಮ ತಿರ್ಕೊಂಡ.
ಎದಕ್ರ ಅದು ಕಾರಣ ಅಂದ್ರೆ?
ಅವಂಗ ಧೈರ್ಯ ಇದ್ದಿದ್ದಿಲ್ಲ.
ಹಾ.
ಧೈರ್ಯ ಇರ್ಲಾರ್ದೆಷ್ಟೋ ಅಭಿಮಾನಿ ಮಕ್ಳು ಇದನ್ನು ನೋಡ್ತಿರ್ತಾರೆ.
ಅಲ್ಲ, ನೀವ್ ಅಂದ್ರಲ್ಲ ಈಗ ಸಾಯ್ತಾರ ಮೂರ್ ತಿಂಗಳಾಗನ ಅಂತೇಳಿ, ಯಾರು ಹೇಳಿದ್ದು ನಿಮಗ್ ಅನ್ಸಿದ್ದು?
ಹಾಂ, ಯಾಕೆ ಹೇಳಿದ್ರಂದ್ರೆ ನಮ್ಮ ಮನ್ಯಾಗ ಜಂಜಾಟ ಭಾಳ ಇತ್ತು, ಮನೆ ಪ್ರಾಬ್ಲಮ್ ಭಾಳ ಇತ್ತು.
ಹ್ಮ್.
ಅದನ್ನು ಹೇಳಿದ್ರೆ ಅವರು ತಿಳ್ಕೊಳ್ಳಾರ್ದಷ್ಟು ಅವ್ನ್ಗೆ ತಾಳ್ಮೆ ಇರಲಿಲ್ಲ.
ಹಾ.
ಅವಂಗ ತಾಳ್ಮೆ ಅನ್ನೋದೇ ಇರಲಿಲ್ಲ. ಯಾಕೆ ತಾಳ್ಮೆ ಇರಲಿಲ್ಲ ಅಂದ್ರೆ ಯಾವ ಟೈಮಿಗೆ ಏನು ಆಕ್ಕವಪ್ಪ ಅಂತಿದ್ವಿ.
ಹ್ಮ್.
ನಮ್ಮ ಮನಸ್ಸತ್ತಿಂದ ಎಲ್ಲರಿಗೂ ನಮ್ಗೆ ಕೊಬ್ಬರಿ ಚೂರು ಊಟ ಅಂದ್ರೆ ಕೊಬ್ಬರಿ ಚೂರು ಬಂಗಾರ.
ಹ್ಮ್.
ಅಂಥ ಟೈಮ್ದಾಗ ನಾನು ಶಟ್ಕೊಂಡ್ಬಿಟ್ನಿ.
ಹ್ಮ್.
ಈಗ ಯಾಕೆ ವಿಷಯ ತೆಗೆದ್ನಿ ಅಂದ್ರೆ ಧೈರ್ಯ ಅನ್ನೋದು ಭಾಳ ಮುಖ್ಯ ಇರ್ತೈತಿ. ಅದು ರೊಕ್ಕ ರೂಪಾಯಿಕಿನ ಹೆಚ್ಚಿನ ಶಕ್ತಿ ಧೈರ್ಯ ಒಂದನೇದು.
ಬರ. ಹಾ.
ಎರಡನೇದು ಪ್ರೀತಿ ವಿಶ್ವಾಸ ಅಂತಾರೆ. ನೀವು ಕೊಡ್ಲಿಕ್ಕೆ ಅಟ್ಟ ಹೋದ್ ಕರೆ, ನಾವು ಅದೀವಿ ಅಂದ್ರೆ ಎಷ್ಟು ಧೈರ್ಯ ಹ್ಞೂ ಅನ್ಬೇಕು ತಂಗಿ, ಇಲ್ಲ ಹಾಲು ಗಡಿಗೆ ಕತ್ತಿ ಆದಂಗೆ ಆಕೈತಿ.
ಹ್ಮ್. ಹಾ. ಇಲ್ಲ, ಹೇಳ್ರಿ.
ಅದಕ್ಕೆ ಎಲ್ಲರಿಗೂ ಹೇಳ್ತೀನಿ, ನನಗೆ ಮಧ್ಯಾಹ್ನ ಭಾಳ ಕೆಟ್ಟ ನಿಮ್ಗೆ ಏನೋ ಒಂದು ಹೇಳ್ಬೇಕಂತೇಳಿ ನೆನಪಾಗಿತ್ತು.
ನಾ ಏನ್ ಹೇಳ್ಬೇಕು ಅನ್ನೋದು ನಾ ಹೇಳ್ತೀನಿ ಕೇಳ್ರಿ.
ಹೇಳು.
ಯಾರೋ ಅಮ್ಮ ಇಂಗ್ಲೀಷ್ ಭಾಳ
ಹಾಂ,
ಹಾಂ, ಇಂಗ್ಲೀಷ್ ಭಾಳ
ಮಾತಾಡ್ತಿರಲ್ಲ ಎದ್ರ ಸಲುವಾಗಿ ಭಾಳ
ಯಪ್ಪ
ಕಲ್ತಾರನ.
ಇಂಗ್ಲೀಷ್ ಚಂದ ಭಾಳ ಮಾತಾಡತ್ತಾರ.
ಹಾಂ, ಕಮೆಂಟ್ ಹಾಕ್ಯಾರ.
ಯಪ್ಪ, ನಮ್ಮ ಸ್ವಸ್ತ್ಯಾರು ಎಷ್ಟು ಚಂದ ನೆನಪಿಟ್ಟಾರು.
ಹ್ಮ್.
ನನಗೆ ಕರಿಯಪ್ಪ, ಇದಕ್ಕೆ ಅಮ್ಮನ ಸಾಕ್ಷಿ ನನಗೆ ನೆನಪಿದ್ದಿದ್ದಿಲ್ಲ.
ಹ್ಮ್.
ಇಂಗ್ಲೀಷ್ ಭಾಳ ಮಾತಾಡ್ತೀಯಮ್ಮ ಅಂದಿದ್ದಕ್ಕೊಂದು ಮಾತು ಹೇಳ್ತೀನಿ. ನಾನು ಎಂಬತ್ನಾಲ್ಕರಾಗ ಬೆಂಗಳೂರಿನ್ಯಾಗ ನಮ್ಮ ಅಣ್ಣಾರ ಜೋಡಿ ಹೋದಾಕಿ. ಅಲ್ಲಿ ಏನನ್ನವ್ರು ನನಗೆ ಅರ್ಬಿ ತರಕ್ಕೆ ಹೋಗಾನ, ಫಸ್ಟ್ ಅರುಣ್ ಡೆಲಿವರಿಗೆ ಹೋದ್ನಿ.
ಹ್ಮ್.
ಪೇನ್ ಬರುತ್ತಾನಮ್ಮ ಅಂದ್ರೆ ನಾ ಇಲ್ಲ ಅನ್ನಕಿ.
<laughs> ನೋವು ಅಂದ್ರೆ ಗೊತ್ತಾಗ.
ಈ ಇಂಗ್ಲೀಷ್ ಇಂಗ್ಲೀಷ್ ಅನ್ನ ಹೇಳಾಕತ್ತೀನಿ.
ಹ್ಮ್.
ಆ ಕಡೆಯಿಂದ ಈ ಕಡೆಯಿಂದ ನಿನ್ನಂಥವ್ರು ನರ್ಸ್ ಬರೋರು, ಅಮ್ಮ ಪೇನ್ ಬರ್ತಾ ಇದೆಯಾ ಅಂತಿದ್ರು.
ಹ್ಮ್. ಹ್ಮ್.
ಆ ಪೇನ್ ಅಂದ್ರೆ ಏನಂತ ಕೇಳಾಕ ನಮ್ಗೆ ಸಂಕೋಚ ಆಕ್ಕಿತ್ತು.
ಹ್ಮ್.
ಅಷ್ಟು ಮುಗ್ದಿದ್ವಿ ನಾವು. ಏನು ಪೇನ್ ಅಂದ್ರೆ ಏನಂದ್ರೆ ಅಸಹ್ಯ ಮಾಡ್ತಾರೋ.
ಹ್ಮ್.
ಅದ್ರಾಗ
ಹ್ಞೂ
ಹ್ಮ್.
ಈಗ ಹಳ್ಳಿಂದ ಹೋದ ಅವಾಗ ಬೆಂಗ್ಳೂರು ಹೆಂಗಿತ್ತಂದು, ಬೆಂಗ್ಳೂರು ಈಗ ಎಲ್ಲ ಕಡೆ ನಮ್ಮಂಥವ್ರು ಸೇರಿ ಎಲ್ಲ ಸ್ಪ್ರೆಡ್ ಆಗಿಬಿಟ್ಟೈತಿ, ಎಲ್ಲ ಲೋಕಲ್ ಆಗಿಬಿಟ್ಟೈತಿ ಈಗ.
ಹ್ಮ್. <laughs>
ಅವಾಗ ಅವಾಗ ಬರೀ ಭಾಳ ಡಿಸೆಂಟ್ ಇದ್ದವರು, ಚಂದ ಇದ್ದವರು, ನೈಸ್ ಇದ್ದವರು ಎಲ್ಲ.
ಹ್ಮ್. ಈಗೆಲ್ಲ ಹದಗೆಟ್ಟತ್ರಿ.
ಅವ್ರು ನನಗೆ ಬರೋರು ಪೇನ್ ಬರುತ್ತಾನಮ್ಮ ಅಂದ್ರೆ ಇಲ್ಲ ಅಂದಿದ್ದಕ್ಕೆ ನಾನು ಸಿಜ್ರಿಂಗ್ ಮಾಡಿಸ್ಕೊಂಡೆ. ನಮ್ಮ ಅಣ್ಣ ಅಂದ, ನನಗರ ಕೇಳಬೇಕಲ್ಲ ಯವ್ವ ಪೇನ್ ಅಂತಂದ್ರೆ ನೋವು ಅಂತ ಹೇಳ್ತೀನಿ ಇಂಗ್ಲೀಷ್ನ್ಯಾಗ.
ಹ್ಮ್. ಹ್ಮ್.
ಇದು ಒಂದು ಏ ನಿಂದ್ರಪ್ಪ, ಹಿಂದಿಂದ ಹೊಯ್ಕೊಳಕ್ಕೆ ಹೋಳಿ ಹುಣ್ಣಿ ಐತಿ, ನಿಂದ್ರಪ್ಪ ಒಂದಿಟ್ಟ.
ಹಾ. <laughs> ತಡಿ ತಡಿ.
ಹ್ಮ್
ಇದು ಒಂದು ಇಂಗ್ಲೀಷ್ ನನಗೆ ಬುದ್ಧಿ ಕಲಿಸಿದ್ದು.
ಹ್ಮ್
ಎರಡನೇದ ನನ್ನ ಶುಗರ್ ಫ್ಯಾಕ್ಟ್ರಿ, ನ ನಿಮ್ಮ ನಿಮ್ಮ ಮಾಮ ವಾಟರ್ ಮ್ಯಾನ್ ಇದ್ದ ಶುಗರ್ ಫ್ಯಾಕ್ಟ್ರಿ.
ಹ್ಮ್
ನಮ್ಮ ವೈನಿ ಅಕ್ಕ ತಂಗಿಯರು ಎಲ್ಲರೂ ಚಲೋ ಶಾಣ್ಯರು ಇದ್ರು ಅವ್ರು.
ತಂಗಿ ಕುಂಡ್ರದ್
ಹ್ಮ್.
ಒಂದು ನಿಮಿಷ ಮನಿ ಇಲ್ಲ ಇಲ್ಲ ನಡೀತೈತೆ
ಕುಂಡಿರ್ತಿ, ಹಿಂಗೆ ಕುಂದ್ರ ಮನೆಯಾರ ಕಾಣ್ಲಿ, ಹಿಂದೆ ಗಾಡಿನ ಕಾಣೋದು ಈ ಕಡೆ ಬಾ.
ಇಲ್ಲ ಇಲ್ಲ ಇಲ್ಲ, ಅವ್ರು ಫೋಕಸ್ ಚೆನ್ನಾಗ್
ಇಲ್ಲ ಇಲ್ಲ, ಚಲೋ ಐತ್ರಿ.
ಹಾಂ
ಬರ್ತದೆ.
ಲೈಟ್ ಹಿಂಗೆ ಬರ್ತೈತಿ.
ನಡೀತೈತೆ. ಮನೆ ನೋಡಿ ಎಲ್ಲ ನನ್ನ ಅಭಿಮಾನಿ ಮಕ್ಕಳೆಲ್ಲ ಮನೆ ನೋಡ್ಯಾರು.
ನೀವ್ ಹೇಳ್ರಿ, ಅವ್ರ ಬಂದ್ ನಡ್ಬಾರ್ಕ್ ಇದ್ ಮಾಡಿದ್ನು, ನಡ್ಬಾರ್ಕ್ ಬಂದ್ ಇದ್ ಮಾಡಿದ್ನು ಏನ್ ಏನ್
ಮನ ಅಷ್ಟ ನೋಡಲಿ ಅಂತೀನಿ ನಾ. ಹ್ಞೂ ನೋಡಿ ಕಡ್ಡಿ ಒಗಿಸ್ಬಿಡ್ತಾನೆ ಅವ. ನಮ್ಮ ಮಂಜು ಅಂಥೇಳಿ ಈಗ ಅವನು ಲೈಮನ್ ಆಗ್ಯಾನ. ಅವನು ನಾವೆಲ್ಲ ವಾರಿಗೆ ಅಂಬುನ್ ಕೊಟ್ಟಿವ್ರಿ ಅಂತ ಮಂದಿಗೆ ಹೇಳಣ, ಏನು ಮಾಡ್ತಾನೆ ರೀ ಅಂತ, ಶುಗರ್ ಫ್ಯಾಕ್ಟ್ರಿಯಾಗ ಕೆಲಸ ಮಾಡ್ತಾನೆ ರೀ ಅಂತ ಅವ ಅಂತಿದ್ದ.
ಹ್ಮ್ ಹ್ಮ್
ಇಲ್ರಿ ನನ್ನ ಗಾಡಿ ಸಕ್ರೆ ಫ್ಯಾಕ್ಟ್ರಿಯಾಗ ಕೆಲಸ.
<laughs>
ಅವ ಶುಗರ್ ಅಂದ್ರೆ ನನಗೆ ಇಂಗ್ಲೀಷ್ನ್ಯಾಗ ಸಕ್ಕರೆ ಅನ್ನೋದು ಗೊತ್ತಿದ್ದಿಲ್ಲ. ಇದು ಒಂದೇ ನನ್ನ ಜೀವನದಾಗ ಇದು ಮರಿಲಾರಂಥ ಎರಡು ವಸ್ತು.
ಹ್ಮ್ ಹ್ಮ್
ಆದಾಗಿಂದ ನನ್ನ ಫ್ರೆಂಡ ರತ್ನ ಅಂತಿದ್ಲು, ಬೊಮ್ಮನಳ್ಳಿ ದಿನ್ನಿ.
ಹ್ಮ್
ಈಗ ಅದೆಲ್ಲ ಮಡಿವಾಳ ಕೆರೆ ಎಲ್ಲ ಒಯ್ಯಕ್ಕಾಗೈತಿ.
ಹ್ಮ್
ನನ್ನ ಗೆಳತಿ ಎಲ್ಲಿದಾಳ ಗೊತ್ತಿಲ್ಲ. ನನ್ನ ಫಸ್ಟ್ ಫ್ರೆಂಡ್ ಇದ್ಲು ಒಬ್ಬಾಕಿ. ಯಾಕಂದ್ರೆ ನನಗೆ ಊಟದ ಎಷ್ಟು ಊಟ ಮಾಡಿದ್ರು ನನಗೆ ಹೊಟ್ಟೆ ತುಂಬ್ತಿರ್ಲಿಲ್ಲ.
ಹ್ಮ್
ಆಕಿ ಏನರ ಸ್ನ್ಯಾಕ್ಸ್ ತಿನ್ನಂತಿದ್ಲು. ಸ್ನ್ಯಾಕ್ಸ್ ಅಂದ್ರೆ ಗೊತ್ತಿರ್ತಿದ್ದಿಲ್ಲ ಆಗ.
ಹ್ಮ್
ಅವಾಗ ಎರಡು ರೂಪಾಯ್ಗೆ ಒಂದು ವಡಿ ಬೊಮ್ಮನಳ್ಳಿಗೆ ಕ್ರಾಸಿಗೆ ಬರ್ಬೇಕು, ಬೇಗೂರು ಬೊಮ್ಮನಳ್ಳಿ ಕ್ರಾಸಿಗೆ ಬರ್ಬೇಕು ವಡಿ ಒಯ್ಯಾಕ.
ಹ್ಮ್ ಹ್ಮ್
ಹಾಂ, ಆವಾಗ ಆಕಿ ಏನು ಅನ್ನಕ್ಕೆ ನನಗೆ, ನಿನಗೆ ನಾ ಇಂಗ್ಲೀಷ್ ಹೇಳ್ಕೊಡ್ತೀನಿ ಅಂತಿದ್ಲು. ಏ ನನಗೇನು ಇಂಗ್ಲೀಷ್ ಬರ್ತೈತಿ, ನಾ ಸಾಲಿನಾಗ ಕಲ್ತಿಲ್ಲ ಅಂತಿದ್ದೆ ನಾ.
ಹ್ಞೂ
ಆಕಿ ಏನು ಅನ್ನಕ್ಕಿ, ಬ್ರೌನ್ ಅಂದ್ರೆ ಚಾಕ್ಲೇಟ್, ಗ್ರೀನ್ ಅಂದ್ರೆ ಹಸಿರ, ಏನು ಇವು ನಾಲ್ಕ ಕಲಿ ಅಂತಿದ್ಲು ಆಕಿ.
ಹಾಂ
ಹ್ಮ್
ಗ್ರೀನ್ ಅಂದ್ರೆ ಹಸಿರ, ಮತ್ತು ಮೇರೂನ್ ಕಲರ್ ಅಂದ್ರೆ, ಮೇರೂನ್ ಕಲರ್ ಅಂದ್ರೆ ಅಲ್ಲ ಅಲ್ಲ ಮೇರೂನ್ ಬೇರೆ, ಬ್ರೌನ್ ಬೇರೆ.
ಹ್ಞೂ ಚಾಕ್ಲೇಟ್ ರೀ, ಎರಡು ಸೇಮ್ ರೀ. ಮೆರೂನ್ ಅಂದ್ರೆ ನಾವು ಇದು ಸಿಂಧೂರ್ ಹಚ್ಕೋತೀವಲ್ರಿ, ಆ ಕಲರ್.
ಮೇರೂನ್ ಮೇರೂನ್ ಕಲರ್ ಅಂದ್ರೆ ಹಾಂ ಮೇರೂನ್ ಕಲರ್ ಅಂತಿದ್ಲು. ಇನ್ನೊಂದು ಯೆಲ್ಲೋ ಕಲರ್. ಇವು ನಾಲ್ಕು ಅಕ್ಷರ ಬರೆದು ಕೊಟ್ಟಿದ್ಲು. ನಾ ಹಗಲ ರಾತ್ರಿ ಹಗಲ ರಾತ್ರಿ ಹಗಲ ರಾತ್ರಿ ಅವನ್ನೆಲ್ಲ ಅವ್ನ ನಂಬರ್ ನೋಡ್ಕೊತ ಅನ್ನಕ್ಕೆ ನಾ ಒಂದೊಂದಕ್ಕೊಂದೊಂದು ನಂಬರ್ ಹಾಕಿ ಕೊಟ್ಟಿಲ್ಲ. ಹಂಗೆ ನಾನು ಎಂಬತ್ನಾಲ್ಕರಾಗ ಇಂಗ್ಲೀಷ್ ಕಲ್ತೀನಿ, ನನಗೆ ಬರ್ತಿದ್ದಿಲ್ಲ. ಈಗ ಯಾಕೆ ಬರಾಕತ್ತಂದ್ರೆ ನನ್ನ ಮಗ ಏ ನನ್ನ ಮೊಮ್ಮಗ ಏನರ ಹೇಳಿದ್ರು ನೋ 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 ನೋ. ಅವನ ಸಂಬಂಧ ಅರ್ಧ ಇವ್ರು ಸ ಇವರೆಲ್ಲ ಮಾತಾಡೋದ್ರಿಂದ ಇಂಗ್ಲೀಷ್ ಕಲ್ ಕಲಿಯಾಕತ್ತೀನಪ್ಪ. ನನಗೇನು ಇಂಗ್ಲೀಷ್ ಬೇಕು ಬೇಕು ಬೇಡ ಬೇಡ ಯಪ್ಪ, ನನಗೆಲ್ಲ ಆಗೈತಿ ಹೋಗೈತಿ. ಯಾರ್ಯಾರು ವಿಡಿಯೋ ನೋಡ್ತಿರ್ತೀರಿ, ಯಾರ್ಯಾರು ನನ್ನ ಮಾತು ಕೇಳ್ತೀರಿ, ಎಲ್ಲರೂ ಮೊದಲ ಗಟ್ಟಿಯಾಗ್ರಿ. ಏನೇ ಕೆಲಸ ಮಾಡಿರಿ ಮನಸ್ಸನ್ನು ಸಮಾಧಾನ ಇಟ್ಕೋರಿ. ತಲೆಯಾಗ ಇಟ್ಕೊಂಡು ತಲೆ ಕೆಡ್ತು ನಮ್ದು ಅಂಥೇಳಿ ಹೋಗ್ಬೇಡ್ರಿ. ನನ್ನ ಮಗ
ಹ್ಮ್.
ನಾವು ಸಣ್ಣವ್ರಿದ್ದಾಗಿರಿ ಅಮ್ಮ, ಗೋರ್ಮೆಂಟ್ ಸ್ಕೂಲು ಪ ಸರ್ಕಾರಿ ಶಾಲೆ ಬೇರೆ ಬೇರೆ ಅನ್ಕೊ.
ಹ್ಞೂ ಹಾಂ ಸರಿ. ಹಿಂಗೆ ಒಂದೊಂದು ಒಂದೊಂದು ನನ್ನ ಮಗ ಬರ್ತಾವೆ. ಇವತ್ತು ಗಣ ಇದು ಐತಿ ಗಣಪತಿ ಹಬ್ಬ ಐತಿ ಒಳತ್ತಪ್ಪ.
ಈಗ ಅಲ್ಲಿ ಇದು ಮಾಡ್ಬೇಕು.
ಈಗ ಮೊದಲ ಕಾಮಣ್ಣದೈತಿ.
ಕಾಮಣ್ಣನ ಏನ ಗಪ್ಪ,
ಎಲ್ಲರೂ ಕಾಮಣ್ಣನ ಯಾರು ಆಚರಣೆ ಮಾಡ್ತಡೆಯೇ ಹಿಂದಿರ್ತಡೆ ಕಾಮಣ್ಣನ ಎಲ್ಲರೂ ಯಾರ್ಯಾರು ಆಚರಿಸ್ತೀರಿ?
ಕಾಮಣ್ಣನ ಮಕ್ಕಳು ಕಾಮಣ್ಣನ ಹೇಳ್ತೀನಿ.
ಎಲ್ಲಾರ ಮನ್ಯಾನ ಕಷ್ಟ ಹೋಗಲಿ, ಎಲ್ಲ ಕಾಮಂದ್ರ ಸುಟ್ಟು ಬೂದಿಯಾಗಿ ಹೋಗಲಿ. ಉಗಾದಿಗೆ ಎಲ್ಲರಿಗೂ ಹೊಸ ವರ್ಷ, ಹೊಸದೆಲ್ಲ ಹೊಸದಾಗಲಿ. ಕಾಮಣ್ಣನ ಮಕ್ಕಳು
ಕಾಮಣ್ಣ ಹೈಸ್ಕೂಲ್ ಸಾಲೆ ಅಂತ ಗುರ್ಲಾಕೊಂಡು ಸತ್ತಾನ್ರಪ್ಪ.
ಆಮೇಲೆ ಇಶಿ ಕೂತ ನಮ್ಮ ಹೋಯ್ಕೊಳತ್ತಾನ. ಈಕಿ ಒಂದ ಚಪ್ಪಲ ಕೊಟ್ಟು ಅಡ್ಡಾಡತೈತಿ ಅಂತ.
ಹೋಗು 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 ಯವ್ವ, ನೀನು ಒಳಗೆ ಕುಂದ್ರು.
ಕಾಮಣ್ಣ ಹೈಸ್ಕೂಲ್ ಸಾಲೆ ಅಂತ ಕೊಡ್ರಲ್ಲ ಕೊಡ್ರ ಉರ್ಲಾಕೊಂದ ಸತ್ತಾನಂತ್ರಪ್ಪ.
ನೀನ
ಆಯ್ ನೀನ, ಆಯ್ ನೀನ.
ನೀನ
ಅಯ್ಯ ಅಯ್ಯ ಅಯ್ಯ, ಒನ್ ಟೂ ತ್ರೀ ಹೋಗ.
ಏ ಇಶಿಯಾರ ಮಾಡು.
ಉಲ್ಟಾ ಗೊತ್ತಿ ವಾಳು ಯಾಕತ್ತಾನ ಹೋಗಜ್ಜಿ ಹೇಳವನು.
ಈಶಾನ್ಯ.
ಎಲ್ಲ ಸುಟ್ಟು ಕಾಯಿ ತೊಗೊಂಬರ್ತೀನಿ.
ಸುರು ಕಾಯಿ ತುಂಬ ಸುರು ಒಳಗಿದ್ದು.
ಇಲ್ಲೇ ಐತ್ ನೋಡಿ, ಇಲ್ಲೇ ತಂದೈತೀನಿ.
ಕಾಯಿ ಹೊಡಿ. ಇದು ಟಂಗು ಇದು ಹಚ್ಚಿ ಕಡೆ ನಾವು ಅದು ಅವನ ಹಾಕಿ. ಹ್ಞೂ ಹ್ಞೂ ಏನು ಸುತ್ತಪ್ಪ ಹಾಕೋಬೇಡ.
ಒಂದ ತಿಳ್ಕೋಬೇಕು.
ನಾನು
ಬಾರ್ಸಪ್ಪಾಜಿ. ಅಮ್ಮ ಡ್ಯಾನ್ಸ್, I dance. ಚಪ್ಪ ತೆಗಿಲೇ.
ಅಯ್ಯೋ, ಚಪ್ಪಲ್ ತೆಗೆದು ಬಾರ್ಸವ್ವ. ನೋಡವ್ ಎಷ್ಟು ಶಾನೆ ಅದ. ಅವ್ರಿಗೆ ಹೆಂಗದ ಯಾರು? ಏ ಮಮ್ಮಿ ಅದಾರ ಅವ್ರಿಬ್ರು ಅಂದವ್.
ಡ್ಯಾನ್ಸ್ ಮಾಡಿ, ಅವ್ನು ಬಾರಿಸ್ತಾನೆ, ಇದು ಚಂದ ಅನ್ಸುತ್ತೆ.
ಹ್ಞೂ, ಬಾರ್ಸಿ. ಸುತ್ತಾಕ ಸುತ್ತಾಕ ಸುತ್ತಾಕಿ.
ಅಪ್ಪಾಜಿ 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 ಅಪ್ಪಾಜಿ.
ಹಾಂ, ಬಾರ್ಸ ಬಾರ್ಸಪ್ಪ.
ಓಕೆ, thank you.
ನೀ ಬಾರಿಸ್ತಾನ ಅಂದೆ. ಕೈಯಾಗ ಕೊಳಗ ಹಾಕೋ ಅದನ್ನ.
ಅಪ್ಪಾಜಿ ಅಪ್ಪಾಜಿ.
ಕೊಳಗ ಹಾಕೋ, ಕೊಳಗ ಹಾಕೋ.
ಇಲ್ಲ ಇಲ್ಲ.
ನೆಲ ಇಲ್ಲ.
ಒನ್ ಟೂ ತ್ರೀ ಗಬಲೆ ಮಗ.
ಆ, ಕೊಡೋದಿಲ್ಲ ಅವ. ಬಾರ್ಸಪ್ಪಾಜಿ, ನೀ ಡ್ಯಾನ್ಸ್ ಮಾಡ.
ಅಪ್ಪಾಜಿ ಪಿ ಅಪ್ಪಾಜಿ ಪಿ. Okay, thank you. ನಾವು ನೀವೊಂದು ಕೂಡ ಹಾಕೋಣ ಏನಾದ್ರು.
ನಂದ. I dance.